ಹೊನ್ನಾವರದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ತಾಲೂಕಾಡಳಿತ, ಪಟ್ಟಣ ಪಂಚಾಯತ್, ಪೊಲೀಸ್ ಇಲಾಖೆಯ ವತಿಯಿಂದ ಸಾರ್ವಜನಿಕ ಗಣೇಶೋತ್ಸವ ಆಚರಣೆ ನಿಮಿತ್ತ ಶಾಂತಿಪಾಲನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಿಎಸ್ಐ ಮಹಾಂತೇಶ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಯಾರೂ ಸಹ ರಸ್ತೆಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುವ ರೀತಿಯಲ್ಲಿ ಗಣೇಶನ ಮೂರ್ತಿಯನ್ನ ಕೂರಿಸಬಾರದು. ಅಗ್ನಿ ಅವಘಡಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಫೈರ್ ಎಕ್ಸ್ಟಿಂಗ್ಯೂಸರ್, ಮರಳು ಬಕೆಟ್ನಲ್ಲಿ ಹಾಕಿಡಬೇಕು. ಅಲ್ಲಿನ ಸಮಿತಿಯ ಕಾರ್ಯಕರ್ತರು ಗಣೇಶೋತ್ಸವದಲ್ಲಿದ್ದು ನಿಗಾ ವಹಿಸಬೇಕು ಎಂದು ಹೇಳಿದರು.
ಸಾರ್ವಜನಿಕ ರಸ್ತೆಯಲ್ಲಿ ಹಾಕತಕ್ಕದ್ದಲ್ಲ. ಅಂದ್ರೆ ಗಣಪತಿಯನ್ನು ಕೂರಿಸುವಾಗ ಯಾವುದೇ ಸಾರ್ವಜನಿಕ ರಸ್ತೆಯಲ್ಲಿ ಗಣಪತಿಯನ್ನು ಕೂರಿಸುವಾಗ ಇಲ್ಲ, ರಸ್ತೆಯ ಪಕ್ಕದಲ್ಲಿ ಕೂರಿಸಬೇಕು. ಮತ್ತೆ ಯಾವುದೇ ಸುಗಮ ಸಂಚಾರಕ್ಕೆ ಅಂದ್ರೆ ಇತರರಿಗೆ ಯಾರಿಗೆ ರಸ್ತೆ ತಿರುಗಾಡೋರಿಗೆ ತೊಂದರೆ ಆಗದಿರುವ ಹಾಗೆ ನೋಡ್ಕೊಂಡ್ರಾಯ್ತು. ಗಣೇಶ ಮಂಟಪದಲ್ಲಿ ಅಗ್ನಿ ಅವಘಡಗಳಾಗದಂತೆ ಅಗತ್ಯ ಸುರಕ್ಷತಾ ಕ್ರಮ, ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳತಕ್ಕದ್ದು. ಯಾವುದೇ ಬೆಂಕಿಯನ್ನು ತುರ್ತಾಗಿ ನಂದಿಸಲು ಅನುಕೂಲವಾಗುವಂತೆ ನೀರಿನ ಬಕೆಟ್, ಮರಳು ಮತ್ತು ಇನ್ನಿತರ ಅಗ್ನಿಶಾಮಕ ಸಾಧನಗಳನ್ನು ಇಟ್ಟುಕೊಳ್ಳುವುದು. ಅಂದ್ರೆ ಯಾವುದೇ ಅಗ್ನಿ ಅವಘಡ ಆಗದಂತೆ ನೋಡ್ಕೋಬೇಕು. ಅಂದ್ರೆ ಯಾವುದೇ ಅಲ್ಲೇ ಎಲೆಕ್ಟ್ರಿಕ್ ಲೈನ್ ಇರ್ತದೆ, ಯಾವುದೇ ಶಾರ್ಟ್ ಸರ್ಕ್ಯೂಟ್ ಆಗದಿದ್ದಂಗೆ ನೋಡ್ಕೊಳ್ಳೋದು. ಮತ್ತೆ ಏನಾದ್ರು ಆ ರೀತಿ ಸಮಸ್ಯೆ ಆಗೋದು ಬೇಡ, ಆದ್ರೆ ಅಗ್ನಿಶಾಮಕದವರು ಬರ್ತಾರೆ. ಆದ್ರೆ ಅದ್ರ ಅವ್ರು ಬರುವ ಪೂರ್ವದಲ್ಲಿ ನೀವು ಅಲ್ಲಿ ಟೆಂಪ್ರವರಿಯಾಗಿ ನೀರಿನ ಬಕೆಟ್ ಅಥವಾ ಮರಳನ್ನು ಇಟ್ಕೋಬೇಕು. ಅವ್ರು ಬರುವವರೆಗೆ ಸಣ್ಣ ಮಟ್ಟದಲ್ಲಿ ಏನಾದ್ರು ಇದ್ರೆ ನಂದಿಸ್ಲಿಕ್ಕೆ. ಅರ್ಥ ಆಗ್ತದಾ? ಇದು ನೀವು ವಾಲಂಟಿಯರ್ಸ್ ನೋಡ್ಕೋಬೇಕಿದು. ಗಣೇಶ ಮಂಟಪದಲ್ಲಿ ಅಗ್ನಿ ಅವಘಡ ಆಗದಂತೆ ಉತ್ತಮ ಗುಣಮಟ್ಟದ ವಿದ್ಯುತ್ ವೈರ್ಗಳನ್ನು ಬಳಸುವುದು ಹಾಗೂ ಹೆಸ್ಕಾಂ ಅಧಿಕಾರಿಗಳಿಂದ ಅಗತ್ಯ ಪರವಾನಗಿಯನ್ನು ಪಡೆದುಕೊಳ್ಳುವುದು.
ಪ್ರಭಾರಿ ಸಿಪಿಐ ತಿಮ್ಮಪ್ಪ ಮಾತನಾಡಿ, ಗಣೇಶೋತ್ಸವದಲ್ಲಿ ಸಮಿತಿಯ ಕಾರ್ಯಕರ್ತರು ಅಲ್ಲಿರುವ ಪರಿಸ್ಥಿತಿಯನ್ನ ಗಮನಿಸಿ ಗಣೇಶೋತ್ಸವದಲ್ಲಾಗುವಂತಹ ತಪ್ಪು ಕಲ್ಪನೆಯಿಂದ ಯಾವುದೇ ಅಹಿತಕರ ಘಟನೆ ಆಗದಂತೆ ನಿಗಾವಹಿಸಿ ಎಂದು ಗಣೇಶೋತ್ಸವ ಸಮಿತಿಯ ಸದಸ್ಯರಿಗೆ ಕಿವಿಮಾತು ಹೇಳಿದರು.
ಕಳಿಸ್ತೇವೆ ಅಂತ ಹೇಳ್ಕೊಂಡು ನೀವು ಅಟ್ಲೀಸ್ಟ್ ಅವ್ರು ಬಂದಾಗ ಮಾತಾಡಿ, ಬಂದಿದ್ದೀರಾ ಇರಿ ಒಬ್ಬರದು ಅಷ್ಟು ಮಾಡಿದ್ರೆ ಅವರು ನಿಮ್ಮೊಟ್ಟಿಗೆ ಇರ್ತಾರೆ. ಅದೇ ರೀತಿ ಅವರು ರಾತ್ರಿಗೆ ಪೊಲೀಸ್ ಇರ್ತಾರೆ. ರಾತ್ರಿ ಎಲ್ಲ ಕಡೆ ಫಂಕ್ಷನ್ ಮುಗಿಯೋ 10-12 ಗಂಟೆ ಆಗ್ತದೆ. ಅದರ ನಂತರ ನಿಮ್ಮವರೊಂದು ಇಬ್ರು ಇರಲಿ ಅವರೊಟ್ಟಿಗೆ, ಅಟ್ಲೀಸ್ಟ್ ಇದ್ದಾಗ ಅವರಿಗೊಂದು ಇದ್ದಾರೆ, ನಾವು ಡ್ಯೂಟಿ ಮಾಡ್ಬೇಕನ್ನುವಂತ ಮನಸ್ಸು ಬರ್ತದೆ. ಅಥವಾ ಏನೇ ಘಟನೆ ಆದರೂ ಗಮನಕ್ಕೆ ಬರ್ತದೆ. ಘಟನೆ ಅದು ಹಾಗೆ ಆಗ್ಬೋದು ಹೀಗೆ ಆಗ್ಬೋದು ಅಂತ ಹೇಳಲಿಕ್ಕೆ ನೀವು ಹಸಿರು ತೋರಣ ಕಟ್ಟಿರ್ತೀರಿ, ದನ ಬಂದು ತಿನ್ಬೋದು, ಇನ್ನು ಕಾಡು ಪ್ರದೇಶದಲ್ಲಿ ಪ್ರಾಣಿಗಳು ಬರ್ಬೋದು, ಮಂಗ ಅಥವಾ ಇನ್ನಿತರೆ ಯಾವುದೋ ಬಂದಾಗ ದೇವರ ಎದುರಿಗಿಟ್ಟ ಅಂತ ಯಾವುದೇ ಪ್ರಸಾದ ಅಥವಾ ಇನ್ನಿತರೆ ಇದನ್ನು ಹಾಲುಗೆಡಬಹುದು. ನಾವು ತಿಳ್ಕೊಳ್ಳೋದು ನಮ್ಮ ಹೇಗೆ ಬರೋದೇನು, ಓ ನಮಗೆ ಅವನು ಆಗದವನು ಇದ್ದ ಅವನೇ ಮಾಡಿರ್ಬೇಕು, ಅಥವಾ ಇಂಥವ್ರು ಬಂದು ಮಾಡಿರ್ಬೋದು. ಹಾಗಾಗಿ ಅಂಥ ಘಟನೆಗಳನ್ನು ತಡಿಲಿಕ್ಕೆ ನಾವು ನಮ್ಮ ನಿಮ್ಮ ಸ್ವಯಂ ಸೇವಕರು ಇರಬೇಕು, ನಮ್ಮ ಪೊಲೀಸರು ಕಳಿಸ್ತೇವೆ ಆದಷ್ಟು ಮಟ್ಟಿಗೆ. ಅದೇ ರೀತಿ ಮಳೆಗಾಲ ಯಾವಾಗ ಮಳೆ ಬರ್ತದೆ ಅನ್ನೋದು ಗೊತ್ತು, ಇನ್ನು ಮಳೆ ನಿಂತಿಲ್ಲ ಪೂರ್ತಿ. ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಸಣ್ಣ ಮಂಟಪ ಇರ್ತದೆ, ಮಳೆ ಬಂದಾಗ ಎಲ್ಲ ಒಳಗಡೆ ಬಂದಿರ್ತಾರೆ, ಅಲ್ಲಿ ಲೇಡೀಸ್, ಮಕ್ಕಳು, ವೃದ್ಧರು ಎಲ್ಲ ಇರ್ತಾರೆ, ಮೈ ಮೇಲೆ ಬೀಳ್ಬಹುದು. ಕೆಲವರು ಆಗದವರು ಮೈ ಮೇಲೆ ಬಿದ್ದಾಗ ಅಲ್ಲಿ ಪ್ರಕರಣ ಬೇರೆ ಟರ್ನ್ ಆಗ್ತದೆ. ಅದನ್ನು ಅವಾಯ್ಡ್ ಮಾಡ್ಲಿಕ್ಕೆ ನಮಗೆ ಸ್ಥಳಾವಕಾಶ ಎಷ್ಟಿದೆ ಅಷ್ಟಕ್ಕೆ ವ್ಯವಸ್ಥೆ ಮಾಡುವ. ಹೊರಗಡೆ ನಿಂತ್ಕೊಳ್ಳಿಕ್ಕಾದ್ರೆ ಅಟ್ಲೀಸ್ಟ್ ಪೆಂಡಲ್ ವ್ಯವಸ್ಥೆ ಆದ್ರೂ ಇರಬೇಕು.
ಹಾಗಾಗಿ ಅದೆಲ್ಲ ಮಾಡ್ಕೊಳ್ಬೇಕಾಗ್ತದೆ.
ತಾಲೂಕಿನ ವಿವಿಧೆಡೆಯಿಂದ ಆಗಮಿಸಿದ ಗಣೇಶೋತ್ಸವ ಸಮಿತಿ ಸದಸ್ಯರು ಹಬ್ಬದ ಸಮಯ ಕುಂದುಕೊರತೆಗಳಾದ ವಿದ್ಯುತ್ ಸಮಸ್ಯೆ, ಪಟ್ಟಣದ ರಸ್ತೆ, ಬೀದಿ ದೀಪ ಹಾಗೂ ಗಣಪತಿ ವಿಸರ್ಜನೆ ಮಾಡುವಾಗ ಇರುವ ಸಮಸ್ಯೆ ಬಗ್ಗೆ ಮಾಹಿತಿ ನೀಡಿ ಈ ಬಾರಿ ಸಮಸ್ಯೆ ಆಗದಂತೆ ನೋಡಿಕೊಳ್ಳುವಂತೆ ಮನವಿ ಮಾಡಿದರು. ಇದಕ್ಕೆ ಆಯಾ ಇಲಾಖೆಯ ಅಧಿಕಾರಿಗಳು ಉತ್ತರಿಸಿ ಈ ಬಾರಿ ಕೈಗೊಂಡ ಕ್ರಮದ ಕುರಿತು ವಿವರಿಸಿದರು. ಈ ವೇಳೆ ಪಿಎಸ್ಐ ರಾಜಶೇಖರ್, ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ತಾಲೂಕಿನ ಗಣೇಶೋತ್ಸವ ಸಮಿತಿಯವರು ಹಾಗೂ ತಾಲೂಕಾಡಳಿತ, ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನಾಗರಾಜ ನಾಯ್ಕ್, Nudisiri news, Honnavar.